ಕೊಳ್ಳೇಗಾಲ ತಾಲೂಕು ಹನೂರು ಕ್ಷೇತ್ರದ ಪಾಳ್ಯ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಮಫಲಕ ಉದ್ಘಾಟಿಸಿದ ಶಾಸಕ ಎಮ್ಆರ್ ಮಂಜುನಾಥ್. ನಾಮಫಲಕ ಅನಾವರಣ ಮಾಡಿ ಮಾತನಾಡಿದ ಶಾಸಕರು, ಪಾಳ್ಯ ಗ್ರಾಮದ ಗ್ರಾಮ ಪಂಚಾಯತ್ ಕಾರ್ಯಾಲಯ ಹಾಗೂ ಗ್ರಾಮದ ವೃತ್ತದಲ್ಲಿ ಅಂಬೇಡ್ಕರ್ ಅವರ ನಾಮಫಲಕ ಅನಾವರಣ ಮಾಡಿದ್ದೇನೆ ಮತ್ತು ಅಂಬೇಡ್ಕರ್ ಅವರ ಆದರ್ಶವನ್ನು ನಾವೆಲ್ಲರೂ ಪಾಲಿಸಬೇಕು ಹಾಗೂ ಲೋಕದ ಕಟ್ಟಕಡೆಯ ಮನುಷ್ಯನಿಗೂ ಸಿಗಬೇಕಾದ ಸೌಲಭ್ಯಗಳನ್ನು ನಾವು ತಲುಪಿಸುವ ಕೆಲಸ ಮಾಡಬೇಕಿದೆ ಹಾಗೂ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಿಸಿದರೆ ಬಹಳ ಚೆನ್ನಾಗಿ ಇರಲಿದೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅದು ಒಂದು ಇದು ಬಹುಶಃ ಇನ್ನೂ ನಾನು ನಿರೀಕ್ಷೆನೇ ಮಾಡಿರಲಿಲ್ಲ. ಇದನ್ನು ಸಹ ಭಾಳ ಒಂದು ಅದ್ಭುತಪೂರ್ವವಾದ ಒಂದು ಒಂದು ಸದಾವಕಾಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಪಾಳ್ಯದಲ್ಲಿ ಬಹುಶಃ ವೃತ್ತಕ್ಕಿಂತ ಒಂದು ಒಂದು ಇದನ್ನೇ ಮಾಡಬೇಕಿತ್ತು ಅಂತ ನನ್ನ ಅಭಿಪ್ರಾಯ. ಬಹುಶಃ ಮುಂದಕ್ಕೆ ಆಗಲಿ, ಯಾಕೆಂದರೆ ಎಲ್ಲರ ಒಂದು ಯಾಕೆಂದರೆ ಇರೋದ್ರಲ್ಲಿ ಏನು ಒಂದು ಚಿಕ್ಕದಾಗಿ ಚೊಕ್ಕವಾಗಿ ಮಾಡೋಕ್ಕೆ ಅವಕಾಶ ಆಗುತ್ತೋ ಅದನ್ನು ಮಾಡೋಣ. ಬಹುಶಃ ಉಪಾಧ್ಯಕ್ಷರು ಹೆಂಗೂ ಮನೆ ಪಕ್ಕದಾಗೆ ಐತೆ, ಜಾಗನೂ ಐತೆ, ಒಂದು ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ಮುಂದಕ್ಕೆ ಅದನ್ನು ಮಾಡಿಕೊಡೋಕ್ಕೆ ಎಲ್ಲ ಒಂದು ನಾನು ನಿಮ್ಮ ಜೊತೆ ಇರ್ತೀನಿ, ಎಲ್ಲ ಥರದಲ್ಲೂ ಒಂದು ಸಹಕಾರ ಮಾಡಲಿಕ್ಕೆ ನಾನು ಇರ್ತೇನೆ. ಅದಾಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಜೊತೆಗೆ ಇವತ್ತಿನ ಒಂದು ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಹಾಸನರಾಗಿರ್ತಕ್ಕಂಥ ಅವರೇ ಮತ್ತು ಊರಿನ ಗ್ರಾಮಗಳಿಂದ ಭಾಳಷ್ಟು ಯಜಮಾನರುಗಳು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ತಮ್ಮ ಬಂದಿದ್ದರಿಂದ ವಂದಿಸ್ತೇನೆ. ಈ ಒಂದು ಕಾರ್ಯಕ್ರಮ ಬಹಳ ವರ್ಷಗಳಿಂದ ಬಹುಶಃ ಇದು ಆಗ್ಬೇಕಂತ ಹೇಳಿ ಇವರ ಒಂದು ಕನಸಾಗಿತ್ತು. ಇದು ಇವತ್ತು ಆ ಒಂದು ಸಮಯ ಕೂಡಿ ಬಂದಿದೆ. ಬಾಬಾ ಸಾಹೇಬರ ಒಂದು ಹೆಸರೇ ಒಂದು ಅದರಲ್ಲಿ ಒಂದು ರೋಮಾಂಚನ ಇದೆ. ಆ ಒಂದು ಸಮಾನತೆಗೋಸ್ಕರ ಎಲ್ಲನೂ ಅವರು ತ್ಯಾಗ ಮಾಡಿದಂಥ ಮಹನೀಯರು. ಅವರ ಒಂದು ಹೆಸರಲ್ಲಿ ನಾವು ಹಾದು ಹೋದರೆ ಅವ್ರ ಕೆಲವು ಏನಿವತ್ತು ಸಂವಿಧಾನ ರಚನೆ ಆಗಿದೆ, ಅದರಿಂದ ನಮಗೆ ಒಂದು ಸಮಾನತೆ, ಸಾಮಾಜಿಕ ನ್ಯಾಯ ಸಿಗುವಂಥ ಒಂದು ಅವಕಾಶ ಸಿಕ್ಕಿದೆ. ಅಂಥ ಒಂದು ಅವಕಾಶನ ಈಗ ನಮ್ಮ ಕರ್ತವ್ಯ ಪ್ರತಿಯೊಬ್ಬರಿಗೂ ತಲುಪಿಸ್ತಕ್ಕಂಥದ್ದು. ಏನು ಬಹುಶಃ ನಾನು ಆ ಒಂದು ಅಂಶದಲ್ಲಿ ಎಲ್ಲನೂ ವಿಷಯನ ತಿಳ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಮುಂದುವರೆದ ಭಾಗವಾಗಿ ನಾನು ಏನು ಯೋಚನೆ ಮಾಡಿದ್ದೀನಿ ಅಂದರೆ, ನೊಂದ ಮುಗ್ಧ ವ್ಯಕ್ತಿ ಅಂದರೆ ಅವನಿಗೆ ನ್ಯಾಯ ಒದಗಿಸುವಂಥ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥದ್ದು. ಬಹುಶಃ ಅದನ್ನು ಸಹ ಅದನ್ನು ಒಂದು ಮುಖ್ಯವಾಗಿ ನಾನು ಅದನ್ನು ಅಳವಡಿಸ್ಕೊಂಡು ಅದನ್ನು ತಲುಪಿಸುವಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಬೇಕಂತೇಳಿ ನಾನು ಇವತ್ತು ನನಗೇನು ಈ ಒಂದು ಅವಕಾಶ ಕೊಟ್ಟಿದ್ದೀರಾ ಅದನ್ನು ಚಾಚು ತಪ್ಪದೆ ಮಾಡಬೇಕನ್ನೋದು ಎಲ್ಲ ಕಡೆನೂ ಏನು ಬಹುಶಃ ಉದ್ಘಾಟನೆ ಮಾಡಿದಾಗ ಬಹುಶಃ ನಾನು ಹೇಳ್ತಿದ್ದೆ, ಇನ್ನೂ ಎಷ್ಟೋ ಒಂದು ಭಾಗಗಳಿಗೆ ನ್ಯಾಯ ಅಂತೂ ಸಿಕ್ಕಿಲ್ಲ. ಯಾಕೆಂದರೆ ಅವತ್ತು ಅಲ್ಲಿ ರಸ್ತೆಗಳಿರ್ಬೋದು, ಇನ್ನೂ ಸ್ವತಂತ್ರ ಪೂರ್ವ ರಸ್ತೆಗಳಿದ್ದಾವೆ, ಮಣ್ಣಿನ ರಸ್ತೆಗಳು ಹಂಗೆ ಇದ್ದಾವೆ. ಆಮೇಲೆ ಇವತ್ತು ಭಾಳ ಅಸ್ವಚ್ಛ ಸ್ವಚ್ಛತೆ ಬಗ್ಗೆ ಅಂತೂ ಭಾಳ ಒಂದು ನಿರ್ಲಕ್ಷ್ಯ ಆಗಿದೆ ಈ ಗ್ರಾಮ ಅಂತ ನಾನು ನೋಡಿದಾಗ. ಬಹುಶಃ ಕೆಲವು ಗ್ರಾಮಗಳಿದ್ದಾವೆ ಇನ್ನೂ ಮೋಸವಾಗಿದ್ದಾವೆ. ಬಹುಶಃ ಅವೆಲ್ಲ ನಾನು ಪ್ರತಿ ಗ್ರಾಮಕ್ಕೂ ಹೋಗಬೇಕು, ಎಲ್ಲನೂ ಆಗಲೇಬೇಕಂತೇಳಿ ಈಗಾಗಲೇ ಪಿ ಡಿ ಅವರಿಗೆ ಮತ್ತು ಅಲ್ಲಿ ಮೇಲ್ಪಟ್ಟ ಅಧಿಕಾರಿಗಳಿಗೆ ಅವರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಬಹುಶಃ ನೀವು ಯಾರು ಕೆಲವರು ಇರಲಿಲ್ಲ, ಇನ್ನೆಲ್ಲ ಕೆಲವರು ಅಲ್ಲಿದ್ದರು, ಎಲ್ಲ ಸದಸ್ಯರುಗಳಿದ್ದರು, ಅವ್ರನ್ನೂ ಸಹ ಇವತ್ತು ಸಹಕಾರ ಕೇಳಿದ್ದೇನೆ. ಗ್ರಾಮ ಪಂಚಾಯತಿ ಸದಸ್ಯರು, ಜನರು, ನೀವೆಲ್ಲರೂ ಒಂದು ಸ್ವಚ್ಛವಾಗಿ ಗ್ರಾಮನ ಇಡಬೇಕು. ಪ್ರತಿಯೊಬ್ಬರೂ ಅದು ಅದೇ ಕರ್ತವ್ಯ. ಎಲ್ಲನೂ ಒಬ್ಬ ಅಧಿಕಾರಿ ಬೇಕು. ಪ್ರತಿ ಅಟ್ಲೀಸ್ಟ್ ನನ್ನ ನನ್ನ ಪ್ರಕಾರ ನೀವು ಎಷ್ಟೋ ಸಮಯ ನೀವು ಕಳೀತೀರಾ, ಮೊಬೈಲ್ ನೋಡ್ತಾನೋ ಅಥವಾ ಇನ್ನೇನೋ ಮಾಡ್ತಾನೋ. ಈಗ ಆಟ ಆಡೋರು, ಕ್ರೀಡೆಯಲ್ಲಿ ಆಸಕ್ತಿ ಇರೋರು, ವಾಲಿಬಾಲ್ ಭಾಳಷ್ಟು ಒಂದು ಆಸಕ್ತಿ ಇರ್ತಕ್ಕಂಥ ಒಂದು ಕ್ರೀಡೆ ಈ ಗ್ರಾಮದಲ್ಲಿ ಭಾಳಷ್ಟು ಟ್ಯಾಲೆಂಟ್ ಇರೋ ಯುವಕರು ತಮ್ಮ ಒಂದು ಒಂದು ಅವರ್ ಎರಡು ಅವರು ಬೆಳಗ್ಗೆ ಹೊತ್ತು ನಾನು ಹುಟ್ಟಿದ ಗ್ರಾಮ, ನಾನು ಹುಟ್ಟಿದಂಥ ಜಾಗ ಸ್ವಚ್ಛವಾಗಿರ್ಬೇಕಂತೇಳಿ ನಿಮ್ಮ ಮನಸ್ಸಲ್ಲಿ ಬರಬೇಕು. ಎಲ್ಲನೂ ಅವ್ರು ಮಾಡಲಿ ಇವ್ರು ಮಾಡಲಿ ಅನ್ನೋದಕ್ಕಿಂತ ನೀನೇನು ಮಾಡಿದೆ ಅನ್ನೋದು ಮುಖ್ಯವಾಗಿ ಬೇಕು. ಕನಿಷ್ಠ ಯುವಕರಲ್ಲಿ ಆ ಒಂದು ಪ್ರವೃತ್ತಿ ಬರಲಿ ಅಂಥೇಳಿ ನಾನು ಬಯಸ್ತಾ ಇದ್ದೇನೆ. ಬಹುಶಃ ನೀವೆಲ್ಲ ಒಂದು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಖಂಡಿತವಾಗ್ಲೂ ಅದಾಗತ್ತೆ. ಬಟ್ ನೀವು ಮನ್ಸು ಮಾಡಬೇಕು. ಓದೋದ್ರ ಜೊತೆಗೆ ಅದು ಒಂದು ಅನ್ನೋದು ನನ್ನ ಒಂದು ಮನದಾಳದ ಒಂದು ಮಾತನ್ನು ತಮ್ಮಗಳಿಗೆ ತಿಳಿಸ್ತಾ ಇದ್ದೇನೆ. ಏಕೆಂದರೆ ಈ ಒಂದು ಗ್ರಾಮ ಸ್ವಚ್ಛ ಆಗಲೇಬೇಕು, ಅದಕ್ಕೊಂದು ನಾವು ಸಂಕಲ್ಪ ಮಾಡಿ ಎಲ್ಲರೂ ತೊಡಗಿಸ್ಕೊಳೋಣ. ತಾಯಂದ್ರು ತಾವು ಎಲ್ಲ ತೊಡಗಿಸ್ಕೊತೀರ ತಾನೇ? ನಿಮ್ಮ ಮನೆ ಮುಂದೆ ನೀವು ನೀಟಾಗಿ ಇಟ್ಕೋಬೇಕು. ನಾನು ಬರ್ತೀನಿ, ಯಾರ ಮನೆ ಮುಂದೆ ಏನಾದ್ರು ಗಲೀಜಾಗಿತ್ತಂದರೆ ಬಹುಶಃ ಅಕ್ಕಪಕ್ಕದವ್ರು ಗಲೀಜು ಮಾಡಿದ್ರೆ ಅವ್ರಿಗೂ ಹೇಳೋಣ, ಬಟ್ ನಿಮ್ಮ ಮನೆ ಮುಂದೆ ನೀವು ಇಟ್ಕೋಬೇಕು. ದಯಮಾಡಿ ಅದಾಗಲಿ. ಎಲ್ಲೋ ಒಂದು ಕಡೆ ಒಂದು ಬದಲಾವಣೆ ತರೋಣ, ನಮ್ಮ ಮಕ್ಕಳಿಗೆ ಒಂದು ಸ್ವಚ್ಛವಾದ ವಾತಾವರಣ ಬಿಟ್ಟು ಹೋಗೋಣ. ಇದು ಹಿರೀಕರಾದಂಥವರು ನಾವು ಮಾಡಬೇಕಾದಂಥ ನಮ್ಮ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ಆದ್ದರಿಂದ ತಾವೆಲ್ಲ ಈ ಗ್ರಾಮದ ಒಂದು ಸ್ವಚ್ಛತೆ ಬಗ್ಗೆನೂ ಸಹ, ಜೊತೆಗೆ ಯಾರಿಗೆಲ್ಲ ಏನು ಇದುವರೆಗೂ ಸಿಕ್ಕಿಲ್ಲ, ಒಂದು ನ್ಯಾಯ ಸಿಕ್ಕಿಲ್ಲ, ಆ ನ್ಯಾಯ ಒದಗಿಸುವಂಥ ಕೆಲಸ ನಾವು ಮಾಡೋಣ. ಅದರಲ್ಲೂ ಈ ಗ್ರಾಮದಲ್ಲಿ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ.